ನನ್ನ ಬಹಳ ಒಬ್ಬ ಕ್ಲೋಸ್ ಫ್ರೆಂಡ್ ಒಬ್ಬರು ಒಂದ್ಸಲಿ ಫೋನ್ ಮಾಡಿ ಹೇಳಿದ್ರು, ನಾನು ಬ್ಯಾಂಕಲ್ಲಿ FD ಇಡಕ್ಕೆ ಹೋಗಿದ್ದೆ 50 ಲಕ್ಷ ನನ್ನ ಮಗಳ ಮದುವೆಗೋಸ್ಕರ ಅಂತ. ಆದರೆ ಅಲ್ಲಿ ಮ್ಯಾನೇಜರ್ ಹೇಳಿದ್ರು, ನೀವು ಮ್ಯೂಚುವಲ್ ಫಂಡ್ಸಲ್ಲಿ ಇನ್ವೆಸ್ಟ್ ಮಾಡಿ, 6 ತಿಂಗಳಲ್ಲಿ ನಿಮಗೆ 10-20 ಲಕ್ಷ ರೂಪಾಯಿ ಲಾಭ ಬರುತ್ತೆ ಅಂತ. ಅದೇ ರೀತಿ ಇನ್ವೆಸ್ಟ್ ಮಾಡಿದೆ. ಈಗ ನನ್ನ ಮದುವೆ ಸಮಯದಲ್ಲಿ ವಿಡ್ರಾ ಮಾಡೋಕ್ಕೆ ಹೋದರೆ ಬರೀ 45 ಲಕ್ಷ ಆಗಿದೆ, ಇದಕ್ಕೆ ನಾನು ಮ್ಯಾನೇಜರ್ ಮೇಲೆ ಕೇಸ್ ಹಾಕಬೇಕು ಅಂತ ಹೇಳಿದ್ರು. ಅದಕ್ಕೆ ನಾನು ಹೇಳಿದೆ, ಇಲ್ಲ, ನೀವು ಬಹಳಷ್ಟು ಫಾರಮ್ಗಳಿಗೆ ಸೈನ್ ಮಾಡಿರ್ತೀರ, ಯಾರನ್ನೂ ರೆಸ್ಪಾನ್ಸಿಬಲ್ ಮಾಡೋಕ್ಕಾಗಲ್ಲ ಅಂತ. ನಾನು ಏನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂತ ಸ್ನೇಹಿತರೆ, ಸ್ಟಾಕ್ ಮತ್ತು ಶೇರ್ಸ್ ಅನ್ನು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡೋದು ಇವತ್ತಿನ ದಿನದಲ್ಲಿ ಒಂದು ರೀತಿಯ ಫ್ಯಾಷನ್ ಆಗಿದೆ ಮತ್ತು ಅವಸರದ ನಿರ್ಧಾರ ಆಗಿದೆ. ಬಹಳಷ್ಟು ಜನ ಆಫೀಸಿಗೆ ಬರೋರು ನನ್ನನ್ನು ಕೇಳ್ತಾರೆ, ನಿಮ್ಮ ಹತ್ರ ಯಾಕೆ ಡಿಮ್ಯಾಟ್ ಇಲ್ಲ, ಡಿಮ್ಯಾಟ್ ಅಕೌಂಟ್ ಮಾಡಿಲ್ಲ ನೀವು, ನಿಮ್ಗೆ ಇಷ್ಟೊಂದು ಬ್ಯಾಲೆನ್ಸ್ ಶೀಟ್ ಬಗ್ಗೆ ಶೇರ್ಸ್ ಬಗ್ಗೆ ಜ್ಞಾನ ಇದೆ, ಆದರೂ ನೀವು ಯಾಕೆ ಇನ್ವೆಸ್ಟ್ ಮಾಡ್ತಾ ಇಲ್ಲ ಅಂತ. ಸ್ನೇಹಿತರೆ, ನನ್ನ ವೈಯಕ್ತಿಕ ಅಭಿಪ್ರಾಯ ಏನಪ್ಪ ಅಂತಂದರೆ, ಈ ಸ್ಟಾಕ್ ಅಂಡ್ ಶೇರ್ಸಲ್ಲಿ ನೀವು ಮಾಹಿತಿ ಇಲ್ಲದೆ ಹೂಡಿಕೆ ಮಾಡೋದು ಇಸ್ಪಿಟ್ ಆಟ ಆಡ್ದಂಗೆ. ಅಂದರೆ 5 ಜನ ಸೇರಿ ಇಸ್ಪಿಟ್ ಆಟ ಆಡಿದ್ರೆ 4 ಜನ ಸೋಲ್ತಾರೆ, ಒಬ್ಬರು ಗೆಲ್ತಾರೆ. ಹಾಗಾಗಿ ಅಲ್ಲಿ ಹೊಸದಾಗಿ ಹಣದ ಹರಿವೇನಿರೋದಿಲ್ಲ, 4 ಜನ ಕಳ್ಕೊಂಡ್ರೆ ಒಬ್ರು ಗೆಲ್ಲೋದಕ್ಕೆ ಸಾಧ್ಯ. ಇದು ನನ್ನ ವೈಯಕ್ತಿಕ ಅಭಿಪ್ರಾಯ.